ಅಲ್ಲ, ನಮಗೆ ಈ ಸೋಲೂರು ಹೋಬ್ಳಿದು ಡಿಫ್ರೆನ್ಸ್ ಇಶ್ಯೂಸು, ತಾವರೆಕೆರೆ ಹೋಬ್ಳಿದು ಡಿಫ್ರೆನ್ಸ್ ಇಶ್ಯೂ. ಯಾಕೆಂದ್ರೆ ತಾವರೆಕೆರೆ ಹೋಬಳಿ ಮಾಗಡಿ ತಾಲೂಕಲ್ಲಿತ್ತು, ಎಲ್ಲ ಆಡಳಿತ ಮಾಗಡಿ ತಾಲೂಕಲ್ಲೇ ಇತ್ತು. ಅದರಿಂದ ಮಾಗಡಿ ತಾಲೂಕಿಗೆ ಜನ ಹೋಗ್ತಾ ಇದ್ರು. ಅದನ್ನ ಬೆಂಗಳೂರು ಸೌತ್ ತಾಲೂಕಿಗೆ ಸೇರಿಸಿದ್ರು, ಪುಡಿ ಪೂರ್ತಿ ಆಡಳಿತ ಇಲ್ಲಿ ಸಿಗ್ತಾ ಇತ್ತು. ಆದ್ರೆ ಸೋಲೂರ್ದು ಡಿಫ್ರೆನ್ಸ್. ಸೋಲೂರ್ದು ಏನಾಯ್ತು, ಅವ್ರದ್ದು ಇದ್ದಿದ್ದೆಲ್ಲ ಆಡಳಿತ ಪೂರ್ತಿ ನೆಲಮಂಗಲ, ವೋಟಿಂಗ್ ಪವರ್ ಇದ್ದಿದ್ದೆಲ್ಲ ಮಾಗಡಿ. ಈ ಥರ ಎರಡು ವಿಭಾಗ ಇತ್ತು. ಅವ್ರಿಗೇನಪ್ಪ ಅಂದ್ರೆ ನಾವೆಲ್ಲಿ ನಮಗೆ ಸವಲತ್ತುಗಳೆಲ್ಲ ಸಿಗುತ್ತೋ ಆ ಕ್ಷೇತ್ರಕ್ಕೆ ನಾವು ಸೇರಬೇಕು ಅನ್ನೋದು ಅವ್ರ ಅಪೇಕ್ಷೆ ಆಗಿತ್ತು. ಅದರಿಂದ ಅವರು ಟೆಕ್ನಿಕಲ್ಲಿ ಸಮ್ ಅದಕ್ಕೆ ಅದನ್ನ ತೂಗಿಸ್ಲಿಕ್ಕೋಸ್ಕರವಾಗಿ ಅವ್ರೇನೋ ಮಾಡ್ಕೊಂಡಿರ್ಬೇಕು ಅದ್ರ ಬಗ್ಗೆ. ಬಟ್ ನಮ್ಮ ತಾವರೆಕೆರೆ ಹೋಬ್ಳಿದು ಬೆಂಗಳೂರು ಸೌತ್ ಬಂದಿದ ತಕ್ಷಣ ಏನು ತುಂಬ ಅದ್ಭುತವಾಗಿ ಉದ್ಧಾರ ಏನು ಆಗಲಿಲ್ಲ. ಇಲ್ಲಿ ಯಾವುದೋ ಒಂದು ಫ್ಯಾಕ್ಟ್ರಿ ಬರಲಿಲ್ಲ, ಒಂದು ಕಾಲೇಜ್ಗಳು ಬರಲಿಲ್ಲ, ಇಲ್ಲೇನು ಬೇರೆ ಬೆಂಗಳೂರಲ್ಲಿ ನಿಯರೆಸ್ಟಲ್ಲಿ ಇದ್ದೀವಿ ಅಂತ ಏನು ದೊಡ್ಡ ಅಭಿವೃದ್ಧಿ ಏನು ಕಾಣಲಿಲ್ಲ. ಬೆಂಗಳೂರು ನಿಯರೆಸ್ಟಲ್ಲಿ ಇರೋದ್ರಿಂದ ಇದೊಂದು ಕರ್ಮ ಶಾಪ ನಮಗೆ ಅಂತ ಅನಿಸ್ತು ಈಗ. ಯಾಕಂದರೆ ಬಿ ಡಿ ಎ ಬರ್ತಿತ್ತು, ಬಿ ಡಿ ಎ ಬಂದಿದ ತಕ್ಷಣ ಏನಾಗುತ್ತೆ, ರೈತರುಗಳ ಜಮೀನುಗಳನ್ನ ಒಂದಷ್ಟು ಅಕ್ವೇಷನ್ಗಳು ಇರ್ಬೋದು, ಬೇರೆ ಬೇರೆ ಡೆವಲಪ್ಮೆಂಟ್ ಮಾಡೋದಕ್ಕೆ ಮಾಡೋದಾದ್ಮೇಲೆ ಆಗಿರೋಂಥ ಈ ಕೆರೆಗಳು ಒತ್ತುವರಿಗಳಾಗಿರ್ಬೋದು, ಈ ಥರದ್ದೆಲ್ಲ ಒಂದಷ್ಟು ಸಮಸ್ಯೆಗಳಾಗೈತೆ. ಬೆಂಗಳೂರು ಸೌತ್ ತಾಲೂಕಿಗೆ ಬಂದಿದ್ದಾಗಲೇ ತುಂಬ ಹಿಂದೆ ಇದು ಎಂಬತ್ತ ಎಪ್ಪತ್ತೊಂಬತ್ತು ಏಯ್ಟಿ ಫೋರ್
ಎಂಬತ್ತಾರು
ಎಂಬತ್ತಾರು ಎಂಬತ್ತಾರು
ಏಯ್ಟಿ ಫೋರಲ್ಲೇ ಬಂದಿದ್ದು. ಅವತ್ತಿನ ಇಶ್ಯೂಸ್ ತಾವರೆಕೆರೆ ಬಂದಾದ್ಮೇಲೆ ಒಂದಷ್ಟು ಬೆಂಗಳೂರಿಗೆ ಸೇರೈತೆ ಅನ್ನೋದೊಂದು ಬಿಟ್ಟರೆ ಡೆವಲಪ್ಮೆಂಟ್ ಬಗ್ಗೆ ಏನಂತ ದೊಡ್ಡ ದೊಡ್ಡ ಡೆವಲಪ್ಮೆಂಟ್ ಏನಾಗಿಲ್ಲ ನಮ್ಮ
ದಾಖಲಾತಿಗಳ ವರ್ಗೀಕರಣ
ಹಾಂ
ದಾಖಲಾತಿಗಳ ವರ್ಗೀಕರಣ ಮಾಡಬೇಕು ಅಂದ್ರೆ ಅದನ್ನ ಟ್ರಾನ್ಸ್ಫರ್ ಮಾಡಬೇಕು. ಮಾಗಡಿ ತಾಲೂಕಿಂದ ಮಾಗಡಿ ತಾಲೂಕು ಕಚೇರಿಯಿಂದ ಬೆಂಗಳೂರು ತಾಲೂಕು ಕಚೇರಿಗೆ ಆಗಿದೆ. ಆ ಸಂದರ್ಭದಲ್ಲಿ ಏನಾದರೂ ಇಶ್ಯೂಸ್ ಆಗ್ತಾ ಇತ್ತಾ?
ನಾವಾಗ ನಮ್ಗೆ ಅಷ್ಟು ಅದ್ರ ಬಗ್ಗೆ ಇಲ್ಲ. ನಾವೆಲ್ಲ ಎರಡ್ ಸಾವಿರದ
ಈಗೆಲ್ಲ ಸೆಪರೇಟೆಡ್ ಆಗಿದೆ.
ಆರ್ ಟಿ ಎ
ಇಸ್ವಿಯಿಂದ ಅವೇ ನಾವು ಟೂ ತೌಸಂಡ್ ಟೂನಲ್ಲಿಂದ ನಾವು ಈ ದಾಖಲಾತಿಗಳು ನೋಡೋಕೆ ಶುರು ಮಾಡಿದ್ದು. ಅಷ್ಟೊತ್ತಿಗೆಲ್ಲ ಆಲ್ರೆಡಿ ನಮ್ದು ಡಿಜಿಲಿ ಇದು ಏನೋ ಇದಾಗ್ಬಿಟ್ಟಿತ್ತು, ಗಣಕೀಕೃತ ಆಗ್ಬಿಟ್ಟಿತ್ತು. ಈಗ ಅದಕ್ಕಿಂತ ಮುಂಚೆ ಡಾಕ್ಯುಮೆಂಟ್ಗಳೆಲ್ಲ ಒಂದಷ್ಟು ಶಿಫ್ಟ್ ಆಗಿದ್ದು, ನಮ್ಗೆ ಈಗಲೂ ಕೆಲವು ಡಾಕ್ಯುಮೆಂಟ್ ಬೇಕು ಅಂದ್ರೆ ಮಾಗಡಿಯಿಂದ ತರ್ಸ್ಕೊಂತೀವಿ. ಒಂದಷ್ಟು ಹಳೇವಿದಾವೆ, ಇನ್ನೊಂದಷ್ಟೆಲ್ಲ ಶೇರಿಂಗ್ ಮಾಡಿದ್ದಾರೆ. ಬಟ್ ಅದು ನಮಗೂ ಅದಕ್ಕೂ ಏನಂತ ಡಿಫ್ರೆನ್ಸ್ ಏನು ಕಾಣ್ತಿಲ್ಲ. ಸೋಲೂರ್ದಕ್ಕೆ
ಸರ್, ಸೊಂಡೆಕೊಪ್ಪ ರೋಡ್ ಸಂತೆ ನಡೆದಿದ್ದಲ್ಲ, ಆ ಜಾಗ ಏನಾರ ಆ ರೋಡ್ ತುಂಬ ಸಂತೆ ನಡೆದಾಗ ತುಂಬ ಕ್ರೌಡ್ ಆಗುತ್ತೆ, ಸಾರ್ವಜನಿಕರು ತುಂಬ ಇದಾಗ್ತಾ ಇದೆ. ಅದು ಏನಾರ ಅಗಲೀಕರಣ
ಮಾಡಬೇಕು
ಮಾಡಬೇಕು. ಮಾಡಿದ್ರೆ ಶಾಸಕರು ಏನೇನೋ ಮಾಡಬೇಕು. ಅದೊಂದೇ ಅಲ್ಲ, ಈಗ ತಾವರೆಕೆರೆದು ಹೇಳಿದ್ನಲ್ಲ, ತಾವರೆಕೆರೆಯಲ್ಲಿ ಏನೇನೋ ಆಗಿಲ್ಲ.
ತಾಲೂಕ್ ಮಾಡ್ಬೇಕು, ತಾವರೆಕೆರೆ ತಾಲೂಕ್ ಮಾಡ್ಬೇಕು.
ತಾವರೆಕೆರೆದು ನೀವು ಹುಡುಕಿದ್ರೆ ನಿಮಗೆ ಒಂದು ನೂರೈವತ್ತು ಸಮಸ್ಯೆಗಳು ಕೂಡ ಸಿಗುತ್ತೆ. ಎಷ್ಟು ಹೇಳಿ, ನೂರೈವತ್ತು ಸಮಸ್ಯೆ. ನೀವು ಸುಮ್ಮನೆ ಹಿಂಗೆ ಓಡಾಡ್ಕೊಂಬಂದ್ರೆ ನೂರೈವತ್ತು ಸಿಗುತ್ತೆ. ಅದಕ್ಕೆ ನಾವ್ ಹೇಳೋದೇನಂದ್ರೆ ಫಸ್ಟ್ ರಸ್ತೆ ಕೆಲಸ ಮುಗಿಸ್ಕೊಡಿ, ಸಾರ್ವಜನಿಕರು ಓಡಾಡಕ್ಕೆ ಮುಕ್ತ ಮಾಡ್ಕೊಡಿ, ಸ್ಯಾನಿಟರಿ ಒಂದು ಕ್ಲಿಯರ್ ಮಾಡಿಸಿ.
ಸ್ಯಾನಿಟ್ರಿ, ಆಮೇಲೆ ಆಸ್ಪತ್ರೆ ಅವೆಲ್ಲ ಮಾಡಲಿ.
ಪ್ರಮುಖವಾದ ಸಮಸ್ಯೆ ಆಗಲಿ ಅಂತ ಅದು ನೀವು ಹೇಳ್ದಂಗೆ ಚಂದ್ರಪ್ಪ ಸರ್ಕಲ್ ಅಲ್ಲಿ ಎಕ್ವಿಪ್ಮೆಂಟ್ ಎಲ್ಲ
ಹಾ ರಿಪೇರಿ ಮಾಡಿಸ್ಕೊಳ್ಳೋರೇ ಇಲ್ಲ ಅಲ್ಲಿ. ಎಲ್ಲೆಲ್ಲಿ ಇದರಲ್ಲಿ ಮೂವತ್ತೆಂಟು ಲಕ್ಷ ಅದಕ್ಕೆ ದುಡ್ಡು ಕೊಟ್ಟಿದ್ದು ನಾವು ಜಿಲ್ಲಾ ಪಂಚಾಯತಿಯಿಂದ.
ಚಂದ್ರಪ್ಪ ಸರ್ಕಲ್ ಅಲ್ಲಿ
ಎಷ್ಟು ಹೇಳಿ, ಮೂವತ್ತೆಂಟು ಲಕ್ಷ ಕೊಟ್ಟು ಎಕ್ವಿಪ್ಮೆಂಟ್ ತರಿಸಿ ಮಡಗಿದ್ದು ನಾವು ಜಿಲ್ಲಾ ಪಂಚಾಯತಿಯಿಂದ. ಅಲ್ಲಿ ಅಲ್ಲಿ ತೋರಿಸ್ಕೊಳ್ಳೋರು ಇಲ್ದಂಗೆ ಅದೆಲ್ಲ ಪೂರ್ತಿ. ನೀವು ಒಂದ್ಸತಿ ನಾವು ನೀವು ಹೋಗಿದ್ವಾ?
ನಾವು
ಎಲ್ಲ ತುಕ್ಕಿಡ್ದಂಗೆ ಆಗಿತ್ತು. ನಾನು ಆಮೇಲೆ ಅದನ್ನ ಅಟ್ಲೀಸ್ಟ್ ಕೆಂಗೇರಿಗಾನ ಕಳಿಸ್ಕೊಡಿ, ಎಲ್ಲರ ಬಳಕೆ ಆಗಲಿ ಅಂತ ಹೇಳ್ದೆ. ಅದೇ ತಾವರೆಕೆರೆಯಲ್ಲಿ ಇದ್ದಿದ್ರೆ, ಹೋಬ್ಳಿ ಹೆಡ್ ಕ್ವಾರ್ಟರ್ ಇದ್ದಿದ್ರೆ ಅದ್ರದ್ದು ಒಂದಷ್ಟು ಉಪಯೋಗಗಳು ಜಾಸ್ತಿ ಆಗಿರೋದು. ಅಂದ್ರೆ ಇವ್ರಿಗೆ ವೈಜ್ಞಾನಿಕವಾಗಿ ಯಾರೋ ಒಬ್ರು ಬಂದು ನೀಟಾಗಿ ಏನ್ ಸಮಸ್ಯೆ ಆಯ್ತೋ ಅದನ್ನ ಹೇಳಿ ತಿಳುವಳಿಕೆ ತಗೊಂಡು ಹಿಂಗೆ ಕೆಲಸ ಮಾಡ್ಬೇಕು ಅಂದ್ರೆ ಕೆಲಸ ಆಗುತ್ತೆ. ಇಲ್ಲ ಹಂಗಲ್ಲ ಇರೋದು, ಹಿತ್ತಾಳೆ ಕಿವಿ. ಯಾರೋ ಒಬ್ರು ಹೋಗಿ ಏನೋ ಒಂದು ಹೇಳ್ತಾರೆ ಕಿವಿ ಒಳಗಡೆ, ಅದನ್ನ ಇನ್ನೇನೋ ಒಂದು ತಿಳ್ಕೊಂತಾರೆ ಅವರು, ಅದಕ್ಕೆ ಇನ್ನೇನೋ ಒಂದು ಅರ್ಥ ಕಲ್ಪಿಸ್ಕೊಂತಾರೆ, ಇನ್ನೇನೋ ಮಾಡ್ತಾರೆ. ಅದನ್ನ ಬಿಟ್ಟು ಬರೀ ಕೆಲಸಕ್ಕೆ ಅಂತ ಗಮನ ಕೊಟ್ರೆ ಕೆಲಸ ಮಾಡ್ಬೋದು. ಶಾಸಕರಿಗೂ ಒಳ್ಳೆ ಹೆಸರು ಬರ್ತದೆ. ನಮ್ಗೇನು ಇಲ್ಲಿ ಬೀದಿಗೆ ಬಂದು ಮಾಡಿಸ್ಬೇಕು ಅನ್ನೋದೇನಿರಲಿಲ್ಲ. ಸುಮಾರು ಅಲ್ಲೇ ಮೂರು ವರ್ಷದಿಂದ ನೋಡ್ತಾ ಇದೀವಿ, ಎರಡು ವರ್ಷದಿಂದ ನೋಡ್ತಾ ಇದೀವಿ, ಒಂದು ವರ್ಷದಿಂದ ಅವ್ರ ಮುಖಂಡರುಗಳಿಗೂ ಹೇಳಿದೀವಿ ನಾವು, ಏನೋ ಒಂದು ಸ್ವಲ್ಪ ಮಾಡಿ ಕೆಲಸನ ಅಂತ. ಯಾವುದಕ್ಕೂ ಸ್ಪಂದನೆ ಆಗಲಿಲ್ಲ ಅಂತ ಅಂದಾಗ ಕೊನೆಗೆ ನಾವು ಒಂದು ಸಾಂಕೇತಿಕವಾಗಿ ಮಾಡಿದೀವಿ. ಇದು ಪ್ರಾರಂಭ.